ಬೆಂಗಳೂರಿನ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಉತ್ತರ ಭಾರತದ ಸಂಸದರು ನಡೆಸುತ್ತಿದ್ದ ಹಿಂದಿ ದಿವಸ ಆಚರಣೆಗೆ ತಡೆಯೊಡ್ಡಿದ ಆರೋಪದ ಹಿನ್ನೆಲೆಯಲ್ಲಿ ಹಲವು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರನ್ನು ಬಂಧಿಸಿರುವುದನ್ನು ಖಂಡಿಸಿ ಮಂಡ್ಯದಲ್ಲಿ ಕರವೇ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ವೇಣು ನೇತೃತ್ವದಲ್ಲಿ ಪ್ರತಿಭಟಿಸಿದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ಕನ್ನಡ ಪರ ಹೋರಾಟಗಾರರು ಬಂಧಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಐದು ಸರ್ಕಾರಕ್ಕೆ, ಕನ್ನಡ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ಖಂಡಿಸಿ ಹೋರಾಟ ಮಾಡುತ್ತಿದ್ದ ಕರವೇ ಕಾರ್ಯಕರ್ತರನ್ನು ಬಂಧಿಸಲಾಗಿದೆ. ಕನ್ನಡ ಪರ ಹೋರಾಟ ಮಾಡುವ ಕನ್ನಡಿಗರ ಮೇಲೆ ಸರ್ಕಾರ ದೌರ್ಜನ್ಯ ನಡೆಸುತ್ತಿರುವುದು ಖಂಡನೀಯ. ಕೂಡಲೇ ಕನ್ನಡ ಪರ ಹೋರಾಟಗಾರರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು.
ನಮ್ಮ ತೆರಿಗೆ ಹಣದಲ್ಲಿ ಪಂಚತಾರ ಹೋಟೆಲಲ್ಲಿ ಉತ್ತರ ಭಾರತದ ಸಂಸದರು ಬಂದು ಕರ್ನಾಟಕದಲ್ಲಿ ಹೇಗೆ ಹಿಂದಿ ಏರಿಕೆಯನ್ನು ಮಾಡಬೇಕು, ಹಿಂದಿ ಬೆಳವಣಿಗೆ ಮಾಡಬೇಕು ಅಂತೇಳಿ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು 50ಕ್ಕೂ ಹೆಚ್ಚು ಕಾರ್ಯಕರ್ತರು ಅಲ್ಲಿ ಪ್ರತಿಭಟನೆ ಪಾಲ್ಗೊಂಡಿದ್ದರು. ಆ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಕುತಂತ್ರದ ಕೇಂದ್ರ ಸರ್ಕಾರದ ಹಿಂದಿ ಏರಿಕೆಯ ಏನಿವತ್ತು ದಬ್ಬಾಳಿಕೆ ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರದ ಸಚಿವರುಗಳು ಸೇರಿಕೊಂಡು ಕುತಂತ್ರದಲ್ಲಿ ನಮ್ಮ ಕರ್ನಾಟಕದ ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ಕಾರ್ಯಕರ್ತರ 43ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಬಂಧಿಸಿ ಇವತ್ತು ಜೈಲು ಕಳಿಸುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ಸಂಪೂರ್ಣ ಸಪೋರ್ಟ್ ಕೊಡೋಂಗೆ ರಾಜ್ಯ ಸರ್ಕಾರದ ಕೆಲವು ಸಚಿವರು ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನೋ ಮಾಡಬಾರ್ದು ಮಾಡೋರೆ ಅನ್ನಂಗೆ ಏನೋ ಭಯೋತ್ಪಾದಕರ ರೀತಿ ನಡೆಸ್ಕೊಳ್ಳುವಂಥ ಪರಿಸ್ಥಿತಿ ಕಾಣ್ತಾ ಇದೆ. ಇವತ್ತು ಯಾವ ರೀತಿ ನಿಂತಿದ್ದೀವಿ ಕರ್ನಾಟಕದಲ್ಲಿ, ಕನ್ನಡಿಗರ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಇವತ್ತು ಉದ್ಯೋಗದಲ್ಲಿ ಹಿಂದಿಯ ದಬ್ಬಾಳಿಕೆ, ಉದ್ಯೋಗನ ಆವರಿಸ್ಕೊಂಡ್ರೆ ಹಿಂದಿಯರು, ಇವತ್ತು ವ್ಯವಹಾರದಲ್ಲಿ ಹಿಂದಿಯರು, ಇವತ್ತು ಬ್ಯಾಂಕಿಂಗ್ ಹೋದರೆ ಎಲ್ಲ ಹಿಂದಿ ಭಾಷೆ ಜನ, ಪೋಸ್ಟ್ ಆಫೀಸ್ಗೆ ಹೋದ್ರೆ ಹಿಂದಿ ಭಾಷೆ ಜನ, ಕೇಂದ್ರ ಸರ್ಕಾರದ ಯಾವುದೇ ಒಂದು ಸಂಸ್ಥೆಗೆ ಹೋದರೆ ಹಿಂದಿ ಭಾಷೆ ಜನ. ಇವತ್ತು ಹಾಗಾದ್ರೆ ಕನ್ನಡಿಗರು ಕೈಕಟ್ಟಿ ಎಷ್ಟು ದಿನ ನಿಂತು ಕುಂತ್ಕೋಬೇಕಾಗ್ತದೆ, ಎಷ್ಟು ದಿನ ನಾವು ಕೈಕಟ್ಟಿ ನಿಲ್ಬೇಕಾಗುತ್ತೆ, ನಿರುದ್ಯೋಗಿಗಳು ಎಷ್ಟು ದಿನ ಆಗಬೇಕಾಗುತ್ತೆ? ಇವತ್ತು ಆರ್ಥಿಕವಾಗಿ ಕುಣ್ತಾ ಇದ್ದೀವಿ. ಇವತ್ತು ನಾವು ಕಟ್ಟುವಂಥ ತೆರಿಗೆ ಹಣದಲ್ಲಿ ತಾಜ್ ವೆಸ್ಟ್ ಎಂಡ್ ಅಂತ ಒಂದು ಪಂಚತಾರ ಹೋಟೆಲಲ್ಲಿ ಉತ್ತರ ಭಾರತದ ಹಲವಾರು ಸಂಸದರು ಬಂದು ಇವತ್ತು ಕರ್ನಾಟಕದ ನೆಲದಲ್ಲಿ ಹಿಂದಿ ಭಾಷೆಯ ಭಾಷಾ ಆಚರಣೆ ಮಾಡ್ತಾರೆ, ಕಾರ್ಯಕ್ರಮವನ್ನು ಮಾಡ್ತಾರೆ ಅಂದರೆ ಇವತ್ತು ಎಲ್ಲೂ ಬಂದು ನಿಂತಿದ್ದೀವಿ. ಯಾಕೆ ದೇಶದ 22 ಭಾಷೆನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ 22 ಭಾಷೆಗೂ ಸಮಾನವಾದಂಥ ಹಕ್ಕನ್ನು ಕೊಟ್ಟಿದ್ದಾರೆ, ಹಾಗೆ ಕನ್ನಡಕ್ಕೂ ಸಮಾನವಾದ ಹಕ್ಕು ಕೊಟ್ಟಿದ್ದಾರೆ. ಬರೀ ಒಂದು ಭಾಷೆಯ ಒಂದು ಬೆಳವಣಿಗೆಗೆ ಇಡೀ ದೇಶದ ತೆರಿಗೆ ಇಡೀ ದೇಶದ ಜನರ ತೆರಿಗೆ ಹಣವನ್ನು ವ್ಯರ್ಥ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ? ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತನ ಏನಿವತ್ತು ಬಂಧಿಸದೆ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಏನಾದರೂ ಇವತ್ತು ಸಂಜೆ ಒಳಗೆ ಬಿಡುಗಡೆ ಮಾಡಲಿಲ್ಲ ಅಂದರೆ ನಾಳೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಕ್ರಾಂತಿ ಸ್ಟಾರ್ಟ್ ಆಗ್ತದೆ.
ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಬಲವಂತವಾಗಿ ಹಿಂದಿ ಹೇರಿಕೆ ಮಾಡಲು ಮುಂದಾಗಿದೆ. ಈ ನಡೆಯನ್ನು ಕೈಬಿಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರೇ ಉದ್ಯೋಗ ವಂಚಿತರಾಗುತ್ತಿದ್ದಾರೆ. ಹಾಗಾಗಿ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಬೇಕೆಂದು ಆಗ್ರಹಿಸಿದರು.
ಎ ನಾರಾಯಣಗೌಡರ ನೇತೃತ್ವದಲ್ಲಿ 25 ವರ್ಷಗಳ ಮೀರಿ ಇವತ್ತು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಏನು ಹಿಂದಿ ಸಪ್ತಾಹವನ್ನು ಆಚರಣೆ ಮಾಡ್ಕೊ ಬರ್ತಾ ಇರ್ತಕ್ಕಂಥ ಹೋರಾಟಗಳಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಇದನ್ನು ಖಂಡಿಸ್ತಾ ಬರ್ತಾ ಇದ್ದೀವಿ. ಆದರೆ ಕ್ಷಣಿಕವಾಗಿ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾ ಬಂದರೂ ಕೂಡ ಇವತ್ತು ಏನು ಲೋಕಸಭೆ ಸದಸ್ಯರು ಕೂಡ ಇವತ್ತು ಉತ್ತರ ಭಾರತದ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬಂದು ಇಂಥ ಒಂದು ಭಾಷೆಗೆ ಉತ್ಸಾಹ ಬೆಂಬಲವನ್ನು ನೀಡೋದಕ್ಕಾಗಿ ಬಂದಿರ್ತಕ್ಕಂಥದ್ದು ನಮ್ಮ ಕನ್ನಡ ಭಾಷೆಯನ್ನು ಯಾವ ರೀತಿ ನಡೆಸ್ಕೊಳ್ತಾವ್ರೆ ಅನ್ನೋದಕ್ಕೆ ಇವತ್ತು ಕರ್ನಾಟಕ ರಕ್ಷಣೆಗೆ ಪ್ರತಿಯೊಂದು ವಿಚಾರದಲ್ಲೂ ಇವತ್ತು ರೈಲ್ವೆಲೂ ಕೂಡ ಕನ್ನಡಿಗರಿಗೆ ಕೆಲಸ ಸಿಕ್ಕದಂಥ ಕೆಲಸದಲ್ಲೂ ಕೂಡ ಅನ್ಯಾಯ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಹೋರಾಟವನ್ನು ಕೊಟ್ಟು ಕನ್ನಡಿಗರಿಗೆ ಕೆಲಸ ಸಿಕ್ಕುವಂಥ ಕೆಲಸವನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ, ಮುಂದೇನೋ ಮಾಡುತ್ತೆ. ಇದು ಎಂಥ ಹೋರಾಟವನ್ನು ಉತ್ತರ ಕರ್ನಾಟಕದವರು ಮಾಡಿದ್ರು ಕೂಡ ನಾವು ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ, ತಗ್ಗೋದಿಲ್ಲ. ಹೋರಾಟ ಎಷ್ಟೇ ಜನ ನಮ್ಮನ್ನು ಜೈಲಿಗೆ ಹಾಕಿದ್ರು ಕೂಡ ಈ ಹೋರಾಟ ನಡೆಸ್ತಾನೆ ಇರ್ತೀವಿ.
ಪ್ರತಿಭಟನೆಯಲ್ಲಿ ಕರವೇ ಮುಖಂಡರಾದ ಶಂಕರೇಗೌಡ, ಎಂಎಸ್ ಚಿದಂಬರ್, ಸುಜಾತ ಕೃಷ್ಣ, ಜ್ಯೋತಿ ನಾಗಣ್ಣ ಸೇರಿ ಹಲವರು ಭಾಗವಹಿಸಿದ್ದರು.